ಎಲ್ಲರಿಗೂ ನಮಸ್ಕಾರ ಈ ನಮ್ಮ ತಂಡದಿಂದ ಇದೊಂದು ನಿರ್ಧಾರ ನಾವು ಈ ಕಂಟೆಂಟನ್ನ ಕ್ರಿಯೇಟ್ ಮಾಡಿರೋದನ್ನು ಪ್ರತಿಯೊಂದು ದೇಶದವ್ರಿಗೂ ತಲುಪಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡಿ ಇದೊಂದು ಇಂಟರ್ನ್ಯಾಷನಲ್ ಪ್ರೆಸ್ ಮೀಟ್ನ ಆರ್ಗನೈಸ್ ಮಾಡಿದೀವಿ ಈಗಾಗಲೇ ನಿಮ್ಗೆ ಹೇಳಿರಂಗೆ ಆಗಸ್ಟ್ ಐದನೇ ತಾರೀಕು ಸಾಯಂಕಾಲ ಅಲ್ಲಿ ಒಂದು ಇಂಟರ್ನ್ಯಾಷನಲ್ ಪ್ರೆಸ್ ಮೀಟ್ ನಡೆಯುತ್ತೆ ಸೊ ಅದರ ಮುಖಾಂತರ ಇದು ಪ್ರಪಂಚಾದ್ಯಂತ ಜನರಿಗೆ ಮುಟ್ಟಿಸೋ ಪ್ರಯತ್ನ ಮೊದಲನೇ ಕನ್ನಡ ಸಿನಿಮಾವಾಗಿ ನಾವು ಒಂದು ಭಾರತೀಯ ಸಿನಿಮಾದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ಕನ್ನಡ ಸಿನಿಮಾ ಇದನ್ನು ಮಾಡ್ತಾ ಅನ್ನೋ ಒಂದು ಹೆಮ್ಮೆ ನಮಗೂ ಇದೆ ಇಡೀ ತಂಡ ಅದಕ್ಕೆ ತುಂಬಾ ಶ್ರಮಪಟ್ಟು ಇದನ್ನು ಮಾಡೋದಕ್ಕೆ ಎಲ್ಲರೂ ನಮ್ಮ ಟೀಮು ತುಂಬ ಶ್ರಮದಿಂದ ನಾವು ಇದನ್ನು ಅಚೀವ್ ಮಾಡಬೇಕು ಅಂತ ಹೆಚ್ಚು ಕಮ್ಮಿ ಒಂದು ಒಂದೂವರೆ ತಿಂಗಳಿಂದ ಈ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದಾರೆ ಸೊ ಎಲ್ರಿಗೂ ಇಡೀ ತಂಡಕ್ಕೆ ನನ್ನ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ಇವತ್ತು ಪ್ರೆಸ್ ಮೀಟ್ ಕರೆದಿರುವಂಥ ಉದ್ದೇಶ ಆಗಸ್ಟ್ ಐದನೇ ತಾರೀಕು ಮುಂಬೈಯಲ್ಲಿ ಒಂದು ಇಂಟರ್ನ್ಯಾಷನಲ್ ಪ್ರೆಸ್ ಮೀಟ್ ಇದೆ ಅದೆಲ್ಲದಕ್ಕಿಂತ ಇಂಪಾರ್ಟೆಂಟ್ ನಮ್ಮ ಕನ್ನಡ ಮಾಧ್ಯಮ ಮಿತ್ರರು ಮತ್ತು ಪತ್ರಿಕಾ ಮಿತ್ರರು ಇವರೆಲ್ಲರಿಗೂ ನಾವು ಈ ವಿಚಾರನ ತಿಳಿಸಲೇಬೇಕು ಅಂತಂದರೆ ನಮ್ಮನ್ನು ಬೆಳೆಸಿರೋರು ನಮ್ಮನ್ನ ಪ್ರೀತಿಸಿರೋರು ನಮಗೆ ಬೆಂತಟ್ಟಿರೋರು ಕನ್ನಡ ಜನ ಕನ್ನಡ ಮಾಧ್ಯಮಗಳು ಕನ್ನಡ ಪತ್ರಿಕೆಗಳು ಹಾಗಾಗಿ ನಿಮಗೆ ಈ ಒಂದು ವಿಶೇಷವಾದಂತ ಒಂದು ಅದ್ಭುತವಾದ ವಿಚಾರನ ತಿಳಿಸಬೇಕು ಅಂತ ಅಂದ್ಬಿಟ್ಟು ಈ ಪ್ರೆಸ್ಪಿಟ್ನ ಕರೆದಿದ್ದೀವಿ ಆಗಸ್ಟ್ ಐದನೇ ತಾರೀಕು ಮೇಡಮ್ ಹೇಳದಂಗೆ ಎಲ್ಲ ಇಡೀ ವಿಶ್ವದಾದ್ಯಂತದಿಂದ ತುಂಬಾ ಪತ್ರಿಕರ್ ಪತ್ರಕರ್ತರು ಮತ್ತು ತುಂಬಾ ಜನ ಬರ್ತಾ ಇದ್ದಾರೆ ಅಂದ್ರೆ ಇವತ್ತಿಗೇನು ಮಾತಾಡುವಂಥದ್ದು ಏನು ಇಲ್ಲ ಜಾಸ್ತಿ ನಿಮಗೆ ಅದನ್ನು ತಿಳಿಸ್ಬೇಕು ಅನ್ನೋ ಒಂದು ವಿಚಾರಕ್ಕೆ ಖಂಡಿತವಾಗ್ಲೂ ಈ ಐದನೇ ತಾರೀಕು ನಮ್ಮ ಟ್ರೈಲರ್ ಒನ್ ಏನಿದೆ ಅದು ರಿಲೀಸ್ ಆದಮೇಲೆ ಜನ ನಮ್ಮನ್ನು ಪ್ರೀತಿಸ್ತಾರೆ ಬೆನ್ ತಟ್ತಾರೆ ಮಾತಾಡ್ತಾರೆ ಅಂತ ಅದಾದ್ಮೇಲೆ ನಾವು ಮಾತಾಡ್ತೀವಿ ಅದಾದ್ಮೇಲೆ ಈಗ ನಮ್ಮ ಹೀರೋ ಮಾತಾಡ್ತಾರೆ ಫಸ್ಟ್ಲಿ ನಮಸ್ಕಾರ ಇಟ್ಸ್ ಆಲ್ವೇಸ್ ಸೋ ಬ್ಯೂಟಿಫುಲ್ ಆ್ಯಂಡ್ ವಂಡರ್ಫುಲ್ ಟು ಮೀಟ್ ಆಲ್ ಆಫ್ ಯು ವೆಲ್ಕಮ್ ಯು ಆ್ಯಂಡ್ ಥ್ಯಾಂಕ್ ಯು ಫಾರ್ ಕಮಿಂಗ್ ಫಾರ್ ದಿಸ್ ಪ್ರೆಸ್ ಮೀಟ್ ದಟ್ ವಿ ಆರ್ಗನೈಸ್ಡ್ um this is an opportunity for all of us that uh, we are going to announce that uh, we are releasing our first trailer on 5th of august in mumbai and i'm really excited and i want um, all of you all to witness the trailer at 5.55 5, 5, like 5pm 5 and 55 minutes on 5th of august. Yeah, thank you. ಅಲ್ಲ ಎಲ್ಲರೂ ಇಷ್ಟು ಸೀರಿಯಸ್ ಆಗಿದ್ದೀರಾ ಇಲ್ಲಿ ಬಂದಿರೋ ಎಲ್ಲ ಪತ್ರಕರ್ತರಿಗೆ ಮಾಧ್ಯಮದವ್ರಿಗೆ ಈ ಕಾರ್ಯಕ್ರಮನ ವೀಕ್ಷಿಸ್ತಿರೋ ಎಲ್ಲ ನನ್ನ ವಿ ಐ ಪಿ ಎಲ್ರಿಗೂ ನಮಸ್ಕಾರ ನಾವು ಮಾರ್ಟಿನ್ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ಏನೇನು ಆಯಿತು ಅಂತ ಒಂದು ಬ್ರೀಫ್ ಮಾಡ್ಬಿಡ್ತೀನಿ ಫಸ್ಟು ವೋಟಿಂಗ್ ಅಂತ ಸ್ಟಾರ್ಟ್ ಮಾಡಿದ್ವಿ ಯಾವ ಕಂಟೆಂಟ್ ರಿಲೀಸ್ ಮಾಡಬೇಕು ಅಂತ ಅಂದ್ಕೊಂಡಾಗ ಸೊ ನಾಲ್ಕು ಆಪ್ಷನ್ ಕೊಟ್ವಿ ಸೊ ಅರವತ್ತ ಎರಡು ಲಕ್ಷ ಜನ ನಮಗೆ ಓಟ್ ಓಟ್ ಬಂತು ಸೊ ಅದರಲ್ಲಿ ಸರಿಸುಮಾರು ಒಂದು ಇಪ್ಪತ್ತೆಂಟು ಲಕ್ಷದ ಅರವತ್ತು ಸಾವಿರ ಓಟ್ ಟ್ರೈಲರ್ ಒನ್ಗೆ ಅಂತ ಬಂತು ಸೊ ಈಗ ಮೊನ್ನೆ ಡಿ ಎಲ್ಲ ಮಾಡಿಸಿ ಟ್ರೈಲರ್ ಒನ್ ಇದೆ ಸೊ ಇದೇ ಐದನೇ ತಾರೀಕು ಮುಂಬೈಯಲ್ಲಿ ಸಂಜೆ ಐದು ಗಂಟೆ ಐವತ್ತೈದು ನಿಮಿಷಕ್ಕೆ ಮಾರ್ಟಿನ್ ಚಿತ್ರದ ಟ್ರೈಲರ್ ಬಿಡುಗಡೆ ಇದೆ ವಿಶೇಷ ಏನು ಅಂದರೆ ಟೀಮ್ ಜೊತೆ ಡಿಸೈಡ್ ಮಾಡಿದಾಗ ಫಸ್ಟ್ ಇಂಟರ್ನ್ಯಾಷನಲ್ ಪ್ರೆಸ್ ಮೀಟಿಂಗ್ ಇಂಡಿಯಾ ನಾವು ಮಾಡಲೇಬೇಕು ಅಂತ ಎಲ್ಲರೂ ಒಂದು ಟೀಮಾಗಿ ಕೂತ್ಕೊಂಡಾಗ ಇದನ್ನು ಸಪೋರ್ಟ್ ಮಾಡಿದ್ದಿದ್ದು ನಮ್ಮ ಪ್ರೊಡ್ಯೂಸರ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ ಯಾಕೆಂದರೆ ವೀಸಾಗೆಲ್ಲ ತುಂಬ ಪ್ರಾಬ್ಲಮ್ಸ್ ಇತ್ತು ಸೊ ನಮ್ಮ ಚೀಫ್ ಮಿನಿಸ್ಟ್ರ್ ಸಹಾಯದಿಂದ ಇಲ್ಲಿಂದ ಲೆಟ್ರೆಲ್ಲ ತೊಗೊಂಡೋಗಿ ಅಲ್ಲಿ ಮಹಾರಾಷ್ಟ್ರ ಅವ್ರ ಹತ್ರ ಎಲ್ಲ ಪರ್ಮಿಷನ್ ತೊಗೊಂಡು ಸೊ ಇಪ್ಪತ್ತೊಂಬತ್ತನೇ ತಾರೀಕು ಮಾಡಬೇಕಾಗಿತ್ತು ವೀಸಾ ಪ್ರಾಬ್ಲಮ್ ಆಗಿರೋದ್ರಿಂದ ಒಂದು ವಾರ ಮುಂದಕ್ಕೆ ಹೋಯಿತು ಸೊ ಐದನೇ ತಾರೀಕು ಪ್ರೆಸ್ ಮೀಟ್ ನಡೀತದೆ ಸರಿಸುಮಾರು ಒಂದು ಇಪ್ಪತ್ತೊಂದು ಕಂಟ್ರೀಸಿಂದ ರಿಪೋರ್ಟರ್ಸ್ ಬರ್ತಾ ಇದ್ದಾರೆ ಈಜಿಪ್ಟಿಂದ ದುಬೈ ಓಮನ್ ಯುನೈಟೆಡ್ ಕಿಂಗ್ಡಮ್ ಕೆನಡಾ ಸೌತ್ ಆಫ್ರಿಕಾ ಜಪಾನ್ ಕೊರಿಯಾ ರಷ್ಯಾ ಯು ಎಸ್ ಎ ಚೈನಾ ಹೀಗೆ ಹಾಂಗ್ಕಾಂಗ್ ಮಲೇಷ್ಯಾ ಸಿಂಗಾಪುರ್ ವಿಯೆಟ್ನಾಂ ಥೈಲ್ಯಾಂಡ್ ಇಂಡೋನೇಷ್ಯಾ ಬಾಂಗ್ಲಾದೇಶ್ ಕೊಲಂಬಿಯಾ ಸೊ ಈ ಥರ ಸಾಕಷ್ಟು ಜನ ರಿಪೋರ್ಟರ್ಸ್ ಬರ್ತಾ ಇದ್ದಾರೆ ಆ್ಯಂಡ್ ನಮ್ಮ ಕರ್ನಾಟಕದಿಂದನೂ ಇದ್ರೆ ತಮಿಳುನಾಡು ಆಂಧ್ರ ಹಾಗೆ ನಾವು ಯೂಶಲಿ ಪ್ಯಾನ್ ಇಂಡಿಯಾ ಏನು ಮಾಡ್ತಾಯಿದ್ವಿ ಅದ್ರ ಜೊತೆಗೆ ನಾವು ಇಂಟರ್ನ್ಯಾಷನಲ್ ಅವ್ರ ರಿಪೋರ್ಟರ್ಸ್ನು ಕ್ಲಬ್ ಮಾಡಿ ಒಂದು ದೊಡ್ಡದಾಗ ಒಂದು ಪ್ರೆಸ್ಮೆಂಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ ಬಾಟಮ್ ಲೈನ್ ಇಷ್ಟೆ ಟು ರೀಚ್ ಔಟ್ ಪೀಪಲ್ ನಾವು ರೀಚ್ ಆಗಬೇಕು ಎಲ್ಲ ಕಡೆ ಅನ್ನೋದು ಒಂದಿತ್ತು ಮತ್ತು ಏನಾದರೂ ಇನೋವೇಟಿವ್ ಆಗಿ ಮಾಡಬೇಕು ಅನ್ನೋದು ಒಂದು ಪ್ರಯತ್ನ ಪ್ರಯತ್ನ ಕೇಳರೂ ಬೆಂತಡ್ತೀನಿ ಅಂತ ನಂಬಿದ್ದೀವಿ ಸೊ ಐದನೇ ತಾರೀಕು ನಿಮಗೆ ವಿಟ್ನೆಸ್ ಮಾಡುವುದು ನಮ್ಮ ಮಾರ್ಟಿನ್ ಚಿತ್ರದ ಟ್ರೈಲರ್ ಹೇಗಿರುತ್ತೆ ಅಂತ ನಾಲ್ಕನೇ ತಾರೀಕು ನನ್ನ ರಿಕ್ವೆಸ್ಟ್ ಇದ್ದಿದ್ದು ಒಂದೇ ಫಸ್ಟ್ ನಮ್ಮ ಕನ್ನಡದವ್ರಿಗೆ ತೋರಿಸ್ಬೇಕು ಅಂತ ಸೊ ನಮ್ಮ ವೀರೇಶ್ ಥಿಯೇಟ್ರಲ್ಲಿ ಮಧ್ಯಾಹ್ನ ಒಂದು ಗಂಟೆಗೆ ಶೋ ಇರುತ್ತೆ ಬುಕ್ ಮೈ ಶೋಲಿ ನಮಗೆ ಎರಡನೇ ತಾರೀಕಿಂದ ಟಿಕೆಟ್ಸ್ ಅವೈಲಬಲ್ ಇರುತ್ತೆ So Lodi and Germanymate, thank you so much chance now.